Hi, welcome to my new vlog. ಇವತ್ತೇನೆಂದರೆ ನಮ್ಮೂರಲ್ಲಿ ಸ್ಕೂಲ್ ಮನೆಗೆ ಓಟ್ ಹಾಕಕ್ಕೆ ಹೋಗ್ತಾ ಇದೀವಿ. ನಾವು ನಮ್ಮ ಬ್ರದರು ಓಟ್ ಹಾಕಕ್ಕೆ ಹೋಗೋದ, ಬನ್ನಿ. ನಾವು ನಮ್ಮ ಬ್ರದರು ಓಟ್ ಹಾಕಕ್ಕೆ ಹೋಗ್ತಾ ಇದೀವಿ, ಬನ್ನಿ ಹೋಗಿ ಸಿಗೋದ. ನಾವು ನಮ್ಮ ಬ್ರದರು ಓಟ್ ಹಾಕ್ಬಿಟ್ಟು ಬಂದು ಮನೆಗೆ. ಇವಾಗ ಜಮೀನ್ ಹತ್ರ ಹೋಗ್ಬೇಕು, ಬಟ್ಟೆ ಚೇಂಜ್ ಮಾಡ್ಕೊಂಡು ಜಮೀನ್ ಹತ್ರ ಹೋಗೋದು. ಹಾಗೆ ಜಮೀನ್ ಹತ್ರ ಬಂದಿದ್ದೋ ನಾನು, ನಮ್ಮ ಬ್ರದರ್, ನಮ್ಮ ಫ್ರೆಂಡು. ಟೊಮೊಟೊ ಹಣ್ಣಾಗಿದೆ ಇಲ್ವಾ ಅಂತ ಒಂದು ರೌಂಡ್ ನೋಡ್ಕೋಕೆ ಬಂದಿದ್ದೋ, ನೋಡೋದ ಬನ್ನಿ. ನಾವು ನಮ್ಮ ಫ್ರೆಂಡೆಲ್ಲ ಕ್ರಿಕೆಟ್ ಆಡೋಕೆ ಬಂದವು, ಆಡ್ತಾ ಇದ್ದಾರೆ. ನಾವು ಇವಾಗ ಜಾಯ್ನ್ ಆಗಿ ಆಡೋದು. ಈ ವಿಡಿಯೋ ಅಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೇ ಥರ ವೀಡಿಯೋ ಮಾಡ್ತಾ ಇರ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ. ಓಕೆ, ನೆಕ್ಸ್ಟ್ ವೀಡಿಯೋ ಸಿಗೋಣ. ಬಾಯ್.